ಹಾಯ್ ಗೈಸ್, ನಮಸ್ಕಾರ. ನಾನಿವತ್ತು ಯಾವ ವಿಚಾರ ಮಾತಾಡಕ್ ಬಂದಿದ್ದೀನಿ ಅಂದ್ರೆ Vlog ಮಾಡೋದು ಹೇಗೆ, 2025ರಲ್ಲಿ Vlog ಮಾಡೋದು ಹೇಗೆ. Vlog ಮಾಡೋದು ತುಂಬಾ ಸುಲಭ. ಏನಕ್ಕೆ ಅಂತ ಹೇಳಿದ್ರೆ ನಿಮ್ಮ ಹತ್ರ ಇರೋ ಫೋನಲ್ಲೇ Vlog ಮಾಡ್ಬೋದು, ಮತ್ತೆ ನೀವು ಕೂಡ ಯೂಟ್ಯೂಬ್ ಅಪ್ಲೋಡ್ ಮಾಡೋದು, ಅರ್ನಿಂಗ್ಸ್ ಮಾಡ್ಬೋದು. ಏನು ಕಷ್ಟ ಇಲ್ಲ. ನೀವು ಅನ್ಕೊಂಡಿರ್ಬೋದು ಯೂಟ್ಯೂಬ್ ಅಂದ್ರೆ ಸಖತ್ ಕಷ್ಟ, ಏನೋ ಅಂದ್ರೆ ಎಡಿಟಿಂಗ್ ಎಲ್ಲ ಮಾಡ್ಬೇಕು, ಅದ್ ಮಾಡ್ಬೇಕು, ಇದ್ ಎಲ್ಲ ಈಸಿ. ಯಾವತ್ ನೀವು ಮನ್ಸು ಕಷ್ಟ ಅಂತ ತಗೊಂತೀರಾ ಅದು ಕಷ್ಟ. ನೀವೇನ್ ಈಸಿ ಅನ್ಕೊಂಡ್ರೆ ತುಂಬಾ ಈಸಿ. ಅದಕ್ಕೋಸ್ಕರ ಇವತ್ತು ಹೇಗೆ ಯೂಟ್ಯೂಬ್ ನಾವು Vlog ಮಾಡಿ ಯೂಟ್ಯೂಬ್ ಅಪ್ಲೋಡ್ ಮಾಡ್ಬೇಕು ಅಂತ ನಾನು ಹೇಳ್ಕೊಡ್ತೀನಿ, ಬನ್ನಿ. ಫಸ್ಟು ನೀವು Vlog ಮಾಡ್ಬೇಕಾದ್ರೆ ಒಂದು ಏನ್ ಇರ್ಬಾರ್ದು ಅಂದ್ರೆ ಫಸ್ಟ್ ಭಯ ಇರ್ಬಾರ್ದು. ನಾನ್ ಕ್ಯಾಮ್ರಾ ಮುಂದೆ ನಿಂತ್ಕೊಂಡು ಚೆನ್ನಾಗ್ ಮಾತಾಡ್ತೀನಪ್ಪ, ನಂಗೆ ಒಂಚೂರು ಭಯ ಇಲ್ಲ ಅಂದವ್ರು ಮಾತ್ರ Vlog ಮಾಡಿ. ಅಕಸ್ಮಾತ್ ಏನಾರ ನಾನು ಸ್ವಲ್ಪ ಭಯ ಇದೆ ನನ್ಗೆ, ನಾನು ಎಲ್ಲರಿಗೂ ಎದ್ರುಕೊಂತೀನಿ ಅಂದ್ರೆ ಜನಗಳಿಗೆ ಎದ್ರುಕೊಂತೀನಿ, ಬ್ಯಾಡ್ ಕಮೆಂಟ್ಸ್ಗೆ ಎದ್ರುಕೊಂತೀನಿ ಅನ್ನೋರು Vlog ಮಾಡಕ್ ಹೋಗ್ಬೇಡಿ. ಏನಕ್ಕೆ ಅಂದ್ರೆ ನಾನ್ ಹೇಳ್ತಾ ಇರೋದು ನಿಮ್ ಇಷ್ಟ, ಬೇಕಾದ್ರೆ ಮಾಡೋರು ಮಾಡ್ಬೋದು. ಸುಮ್ನೆ ಅಪ್ಲೋಡ್ ಮಾಡಿದ್ರು ವೇಸ್ಟ್, ಓಡಲ್ಲ. ಯಾಕಂದ್ರೆ ಚೆನ್ನಾಗ್ ಮಾತಾಡ್ಬೇಕು. ಇವಾಗ ನಾನ್ ಮಾತಾಡ್ತಾ ಇದ್ರೆ ಆ ತರ ನಾನ್ ಚೆನ್ನಾಗ್ ಮಾತಾಡೋಣ ಅಂತಾನೆ ನಾನ್ ಮಾತಾಡ್ತಾ ಇರೋದು. ಬಟ್ ನನ್ಕಿಂತ ಚೆನ್ನಾಗ್ ಮಾತಾಡ್ಬೇಕು Vlog ಅಲ್ಲಿ. Vlog ಎಷ್ಟು ಚೆನ್ನಾಗ್ ಮಾತಾಡ್ತೀರೋ ಅಷ್ಟು ಚೆನ್ನಾಗ್ ಮೂವ್ ಆಗುತ್ತೆ. ಪ್ಲಸ್ ಎಡಿಟಿಂಗ್ ಏನಂದ್ರೆ ಎಡಿಟಿಂಗ್ ತುಂಬಾ ಈಸಿ. ನೀವೆಲ್ಲ ಅನ್ಕೊಂಡ್ರೆ ಸಖತ್ ತಲೆ ಭಾರ ಮಾಡ್ಕೊಂತೀರಿ ಎಡಿಟಿಂಗ್. ಎಡಿಟಿಂಗ್ ಸಖತ್ ಈಸಿ. ಏನಕ್ಕೆ ಅಂತಂದ್ರೆ ಎಡಿಟಿಂಗ್ ನ ಮೊಬೈಲ್ ಅಲ್ಲೇ ಮಾಡ್ಬೋದು, ಮೊಬೈಲ್ ಅಲ್ಲೇ ಕೂಡ ಅಪ್ಲೋಡು ಮಾಡ್ಬೋದು ನಾವು. ಅದು ಹೇಗೆ ಅಂತ ನಾನು ಇವತ್ತು ಹೇಳ್ಕೊಡಕ್ ಬಂದಿದ್ದೀನಿ. ಆಮೇಲೆ ಕೆಲವೊಂದು ಮಿತ್ತಿದೆ, ಏನಂತ ಅಂದ್ರೆ vlogers ಸಖತ್ ದುಡ್ಡು ಮಾಡ್ತಾರೆ, ಚೆನ್ನಾಗ್ ದುಡ್ಡು ಮಾಡ್ತಾರೆ, ಅವ್ರು ಎಷ್ಟೋ ದುಡಿತಾರೆ. ಯಾಕಂದ್ರೆ ಅವ್ರು ತೋರ್ಸ್ಕೊಂತಾರೆ ಹಂಗೆ. Vloggers ಎಲ್ಲ ಏನ್ ಮಾಡ್ತಾರೆ, ದೊಡ್ಡ ದೊಡ್ಡ ಚಿನ್ನ ಚೈನ್ ಹಾಕೊಂಡು ಮೀನ್ಸ್ ಮನೆ ತಗೊಳ್ಳೋದು, ಕಾರ್ ತಗೊಳ್ಳೋದು, ಆಮೇಲೆ ಅಂಗಡಿ ಮಾಡೋದು, ಏನೇನೋ ಮಾಡ್ತಾ ಇರ್ತಾರೆ. ಅದು ಅವ್ರು ಬಿಟ್ಟಿದ್ದು, ನನ್ಗೇನು ಅದಕ್ಕೆ ಸಂಬಂಧ ಇಲ್ಲ. ಅವ್ರು ಹೇಗೆ ಅದನ್ನೆಲ್ಲ ಮಾಡ್ತಾರೆ ಅಂತ ಹೇಳ್ತೀನಿ ಬನ್ನಿ. ಫಸ್ಟ್ ಅವ್ರು Vlog start ಮಾಡಿದಾಗ ಒಂದು ಕಾಂಟ್ರವರ್ಸಿಯಿಂದ ಸ್ಟಾರ್ಟ್ ಆಗಿರುತ್ತೆ, ಇಲ್ಲ ಅಂದ್ರೆ ಒಳ್ಳೆ ಕಂಟೆಂಟ್ ಇಂದ ಸ್ಟಾರ್ಟ್ ಆಗಿರುತ್ತೆ. ಕೆಲವೊಬ್ರದ್ದು ಕಾಂಟ್ರವರ್ಸಿಯಿಂದಾನೇ ಸ್ಟಾರ್ಟ್ ಆಗೋದು. ಏನಕ್ಕೆ ಅಂದ್ರೆ ನೀವು ಅನ್ಕೋಬಹುದು, ಮಧುಗೌಡ, ನಿಖಿಲ್ ಮತ್ತೆ ನಿಖಿತಾ ಅಂತಾನೆ ಯಾರೋ ಇದಾರಲ್ಲ, ಅವರು ಯಾವ ತರ ಸ್ಟಾರ್ಟ್ ಮಾಡಿದ್ದು ಅಂದ್ರೆ, ನಿಖಿಲ್ದು ಒಂದು ಕಾಂಟ್ರವರ್ಸಿ ಆಯ್ತು, ಬಾರಲ್ಲಿ ಏನೋ ಕಿರಿಕಾಗಿ ಅದನ್ನೇ ಇವ್ರು ಸಕ್ಕತ್ತಾಗಿ ಯೂಸ್ ಮಾಡ್ಕೊಂಡ್ರು. ತಕ್ಷಣ Vlog ಮಾಡಕ್ ಸ್ಟಾರ್ಟ್ ಮಾಡಿದ್ರು, ಅದರಿಂದ ಜನ ಇವ್ರನ್ನ ನೋಡಕ್ ಸ್ಟಾರ್ಟ್ ಮಾಡಿದ್ರು. ನೀವ್ ಯೋಚನೆ ಮಾಡಿ, ಅವಾಗ್ಲಿಂದ ಸ್ಟಾರ್ಟ್ ಮಾಡಿದವ್ರು. ಅದೇ ತರ ನಿಮ್ ಹತ್ರ ಒಂದ್ ಕಂಟೆಂಟ್ ಇರ್ಬೇಕು, ಇಲ್ಲ ಅಂದ್ರೆ ಒಂದು ಕಾಂಟ್ರವರ್ಸಿ ಇರ್ಬೇಕು. ಕಂಟೆಂಟ್ ಇಟ್ಕೊಂಡು ಕೆಲವ್ರು ಮಾಡ್ತಾ ಇದಾರೆ, ಸಖತ್ತಾಗಿ ಮಾಡ್ತಾ ಇದಾರೆ, ನಂಗೆ ತುಂಬಾ ಇಷ್ಟ ಆಯ್ತು ಅದು. ಇನ್ ಕೆಲವರು ಕಾಂಟ್ರವರ್ಸಿಯಿಂದಾನೇ ಮಾಡ್ತಾ ಇರೋದು, ಅದ್ ನನಗ್ ಬೇಕಾಗಿಲ್ಲ. ಬಟ್ ಏನಪ್ಪಾ ಅಂತ ಹೇಳಿದ್ರೆ Vlog ಮಾಡೋದು ಹೇಗೆ ಅಂತ. ಫಸ್ಟ್ ನಿಮ್ಮ ಹತ್ರ ಒಂದ್ ಫೋನ್ ಇರ್ಬೇಕು. ಯಾವ್ದೇ ಫೋನ್ ಇರ್ಲಿ, ಚೆನ್ನಾಗಿರೋ ಕ್ಯಾಮ್ರಾ, ಚೆನ್ನಾಗಿಲ್ದಿರೋ ಕ್ಯಾಮ್ರಾ ಅಂತ ನೀನು ಡಿವೈಡ್ ಮಾಡಕ್ ಹೋಗಲ್ಲ. ಚೆನ್ನಾಗಿರೋ ಕ್ಯಾಮ್ರಾ ಆದ್ರೂ ಪರವಾಗಿಲ್ಲ, ಚೆನ್ನಾಗಿಲ್ದೇ ಇರೋ ಕ್ಯಾಮ್ರಾ ಆದ್ರೂ ಪರವಾಗಿಲ್ಲ, ನಿಮ್ ಕೈಯಲ್ಲಿ ಒಂದ್ ಫೋನ್ ಇರ್ಲಿ. ಆ ಫೋನ್ ನ ಹೆಂಗ್ ಇಟ್ಕೋಬೇಕು, ಯಾವ ತರ Vlog ಮಾಡ್ಬೇಕು ಅನ್ನೋದೆಲ್ಲ ನಾನು ಹೇಳ್ಕೊಡ್ತೀನಿ. ನೀವೇನಾದ್ರು ದುಡ್ಡು ಮಾಡ್ಬೇಕು ಅಂತ Vlog ಮಾಡಿದ್ರೆ ತಪ್ಪು. ನೀವು ಫಸ್ಟ್ Vlog ಮಾಡಿ ಅಪ್ಲೋಡ್ ಮಾಡಿ, ಅದೇನ ಚೆನ್ನಾಗ್ ಮೂವ್ ಆಯ್ತು ಅಂದ್ರೆ ಮಾತ್ರ ನೀವು ದುಡ್ಡು ಬಗ್ಗೆ ಯೋಚನೆ ಮಾಡಿ. ಇಲ್ಲ ಅಂದ್ರೆ ನೀವು ಯಾವತ್ತೂ ದುಡ್ಡು ಬಗ್ಗೆ ಯೋಚನೆ ಮಾಡಕ್ ಹೋಗ್ಬೇಡಿ. ಹಣ ದುಡ್ಡು ಬಂದ್ಬಿಡುತ್ತೆ, ಅವ್ರು ಕಾರ್ ತಗೊಂಡ್ಬಿಟ್ರು, ಅಯ್ಯೋ ನನ್ಗೂ ಬಂದ್ಬಿಡುತ್ತೆ ಕಾರು, ಅದೆಲ್ಲ ಸುಳ್ಳು. ಆತರ ಎಲ್ಲ ಏನು ಬರಲ್ಲ. ನೀವ್ ಹೇಳ್ಬೇಕಂದ್ರೆ Vlog YouTube ಅಲ್ಲಿ ಕಡಿಮೆ ದುಡ್ಡಿರೋದು ಅವರೆಲ್ಲ ಯಾವ ತರ ಎಲ್ಲ ಅರ್ನಿಂಗ್ಸ್ ಮಾಡ್ತಾರೆ ಅಂದ್ರೆ, ಒಂದು ಪ್ರಮೋಷನ್ಸ್, ಅದಾದ್ಮೇಲೆ ಬ್ರ್ಯಾಂಡ್ ಇವ್ರ ಹಿಂದೆ ಬಿದ್ದೇ ಬೀಳ್ತಾರೆ. ಏನಕ್ಕೆ ಪ್ರಮೋಷನ್ಗೆ. ಇವಾಗ ಒಬ್ಬ 50K followers ಆದ್ರು ಇಲ್ಲ ಸಬ್ಸ್ಕ್ರೈಬರ್ ಆದ್ರು ಅಂತ ಹೇಳಿದ್ರೆ ಅವನಿಗೆ ಪ್ರಮೋಷನ್ ಮಾಡೋಕೆ ಅರ್ಹತೆ ಇದೆ ಅಂತ. ಯಾಕಂದ್ರೆ ಜನ ಅವನ್ನ ನೋಡ್ತಾರೆ ಅಂತ ಅವಳೇ ಪ್ರಮೋಷನ್ಸ್ ಕೊಡೋದು. ಅವರು ಅವ್ರಿಗೆಲ್ಲ ಚೆನ್ನಾಗಿರೋ ಪ್ರಮೋಷನ್ಸ್ ಕೊಡ್ತಾರೆ, ಅದರಿಂದ ಅವ್ರು ಅರ್ನಿಂಗ್ಸ್ ಮಾಡ್ತಾರೆ. ಇದೆಲ್ಲ ಬಿಟ್ಬಿಡಿ. Vlog ಮಾಡೋದು ಹೇಗೆ? ಫಸ್ಟ್ ಸ್ಟೆಪ್ಪು, ನಿಮ್ಮ ಹತ್ರ ಒಂದು ಫೋನ್ ಇದೆಯಾ? ಆ ಫೋನ್ನ ನಿಮ್ ಕೈ ಕ್ಯಾಮ್ರಾ ಆನ್ ಮಾಡಿ. ಯಾವತ್ತೂ ಅಷ್ಟೇ ಫ್ರಂಟ್ ಕ್ಯಾಮ್ರಾದಾಗ Vlog ಮಾಡಕ್ ಹೋಗ್ಬೇಡಿ, ಚೆನ್ನಾಗ್ ಬರಲ್ಲ. ಆಮೇಲೆ ಕ್ಯಾಮ್ರಾ ನೋಡೋಕ್ಕೂ ಆಗಲ್ಲ. ನೀವು ಹೆಂಗ್ ಮಾಡ್ಬೇಕು ಅಂದ್ರೆ, ಇವಾಗ ನಾನು ಇದೇ ಫೋನ್ ನನ್ನ ಫೋನಲ್ಲಿ ಮಾಡ್ತಾ ಇದೀನಿ. ಇದು ಫೋನ್ ನನ್ನ ಫೋನ್ ಬಂದು ಒಂದು 8,500 ಅಲ್ಲ 8,000, 8,300 ರೂಪಾಯಿ ಫೋನು. ಕ್ವಾಲಿಟಿ ಕಮ್ಮಿ ಇದೆ, ಹಂಗಾರೆ ನಿಮ್ಗೆ ತೋರಿಸ್ತೀನಿ ಯಾವ ತರ Vlog ಮಾಡೋದು ಅಂತ. ನೋಡಿ, ಇವಾಗ ಈ ಕೈಯಿಂದ ಎತ್ಕೊಂತೀನಿ. ಇಲ್ಲಿ ಇಷ್ಟೇ ವ್ಲಾಗು. ನನ್ನ ಕ್ಯಾಮ್ರಾ ಯಾವ ಕಡೆ ಇದೆ? ನನ್ನ ಕ್ಯಾಮ್ರಾ ಬಂದು ನನ್ನ ಮಿರರ್ ನೋಡಿ, ಮಿರರು ಇದು ಕಾಣ್ತಾ ಇದೆ ನೋಡಿ. ನನ್ನ ಕ್ಯಾಮ್ರಾ ಹಿಂಗ್ ಉಲ್ಟಾ ಇಟ್ಕೊಂಡಿದೀನಿ, ಉಲ್ಟಾ ಇಟ್ಕೊಂಡು Vlog ಮಾಡ್ತಾ ಇದೀನಿ. ಅಕಸ್ಮಾತ್ ಏನ್ ಕ್ಯಾಮ್ರಾ ತೋರ್ಸ್ಬೇಕಂದ್ರೆ ಕೈನ ಒಂಚೂರು ಹಿಂಗ್ ಟರ್ನ್ ಮಾಡಿದ್ರೆ ನೋಡಿ ಹಿಂಗೆ ಇಷ್ಟೇ ಅವ್ರು Vlog ಮಾಡೋದು. ಇದು Vlog ಮಾಡೋ ರೀತಿ. ಆಮೇಲೆ ಎಡಿಟಿಂಗ್ ನೆಕ್ಸ್ಟ್ ಹೇಳ್ಕೊಡ್ತೀನಿ. ಇದು ಫಸ್ಟ್ ಇದು ನೋಡ್ಕೊಂಬಿಡಿ. ಯಾವತ್ತೂ ಅಷ್ಟೇ ಟಾರ್ಚ್ ಆನ್ ಮಾಡ್ಕೊಂಡಿರಿ. ಏನಕ್ಕೆ ಅಂತ ಹೇಳಿದ್ರೆ ಮಖ ಬ್ರೈಟ್ ಆಗಿ ಕಾಣುತ್ತೆ. ನೀವು ಯಾವ್ದೇ ಕತ್ಲೆಯಲ್ಲಿ ಇದ್ರು ಸಖತ್ ಬ್ರೈಟ್ ಆಗಿ ಕಾಣುತ್ತೆ. ನನ್ನ ಲೈಟ್ ಎಲ್ಲ ಇದೆ, ಹಂಗಾರೆ ಮಖದ ಮೇಲೆ ಟಾರ್ಚ್ ಬಿದ್ರೆ ಎಷ್ಟು ಬ್ರೈಟ್ ಆಗಿ ಕಾಣ್ತಾ ಇದೆ ಅಲ್ವಾ? ಒಂದ್ ನಿಮಿಷ, ಕ್ಯಾಮ್ರಾ ಇಲ್ಲಿದೆ, ಸಾರಿ. ಎಷ್ಟು ಬ್ರೈಟ್ ಆಗಿ ಕಾಣ್ತಾ ಇದೆ ಅಲ್ವಾ? ಇಷ್ಟೇ ಇಷ್ಟೇ ವ್ಲಾಗು. ನೀವು ಒಂದು ವಿಡಿಯೋ ಶೂಟ್ ಮಾಡಿದ್ರೆ, ಒಂದು 10 ನಿಮಿಷ ವಿಡಿಯೋ ಶೂಟ್ ಮಾಡಿದ್ರೆ ಅನ್ಕೊಳ್ಳಿ, 10 ನಿಮಿಷ 5 ನಿಮಿಷ ಚೆನ್ನಾಗಿ ಮಾಡಿಲ್ಲ, 5 ನಿಮಿಷ ಸಕ್ಕತ್ತಾಗಿ ಮಾತಾಡಿದೀರಾ ಅನ್ಕೊಳ್ಳಿ. ಎಲ್ಲೆಲ್ಲಿ ಅಂತ ನಿಮ್ ತಲೆಯಲ್ಲಿ ಪಕ್ಕ ಗೊತ್ತಿರುತ್ತೆ, ನೀವು ಅನ್ಕೊಂಡಿರ್ತೀರಾ. ನೀವು ಯಾರು ಬೇಕಾದ್ರೂ Vlog ಮಾಡ್ಬೋದು, ಯಾಕಂದ್ರೆ ನಿಮ್ಗೂ ತಲೆ ಇದೆ, ನಿಮ್ಗೂ ತಲೆ ಇದೆ Vlog ಮಾಡೋದಕ್ಕೆ, ಪಕ್ಕಾ ಮಾಡ್ತೀರಾ ನೀವು. ಫಸ್ಟ್ ಕ್ಯಾಮ್ರಾ ಹಿಂಗ್ ಪ್ಯಾನ್ ಮಾಡ್ದ, ನೀವೇನ್ ಮಾತಾಡ್ತಾ ಇದ್ದೀರಾ ಕ್ಯಾಮ್ರಾ ನೋಡ್ಕೊಂಡು ಮಾತಾಡಿ, ಅದ್ರಲ್ಲಿ ಕಂಟೆಂಟ್ ಇದ್ರು ಮಾತಾಡಿ, ಕಂಟೆಂಟ್ ಇಲ್ಲ ಅಂದ್ರೂ ಮಾತಾಡಿ. ಆಮೇಲೆ ಬೇಕಾದ್ರೆ ಎಡಿಟಿಂಗ್ ಅಲ್ಲಿ ಕಟ್ ಮಾಡ್ಕೊಬೋದು. ಇವಾಗ Vlog ಅಲ್ಲಿ ಎರಡ್ ರೀತಿ Vlog ಇದೆ. ಒಂದು ನಿಮ್ ಫ್ಯಾಮಿಲಿನೆಲ್ಲ ಸೇರ್ಸ್ಕೊಂಡು Vlog ಮಾಡೋದು, ಇನ್ನೊಂದು ಒಬ್ರೇ Vlog ಮಾಡೋದು. ಅದ್ರಲ್ಲಿ ಕಂಟೆಂಟ್ ಇರ್ಬೇಕು. ಕಂಟೆಂಟ್ ಯಾವ ತರ ಅಂದ್ರೆ, ಇವಾಗ ಯಾವ್ದೋ ಒಂದು ಐಟಮ್ ಬಂದಿರುತ್ತೆ, ಮೀಶೋ ಇಂದಾನೋ ಫ್ಲಿಪ್ಕಾರ್ಟ್ ಇಂದಾನೋ ಅಮೆಝಾನ್ ಇಂದಾನೋ, ಅದನ್ನ ಅನ್ಬಾಕ್ಸ್ ಮಾಡ್ತಾ ಇರೋದು ವ್ಲಾಗು. ಮೀನ್ಸ್ ಒಂದು ಇಲ್ಲ ಹಬ್ಬ ಮಾಡ್ತಾ ಇದ್ದೀವಿ, ಹಬ್ಬದ ವ್ಲಾಗು. ಇವತ್ತು ಒಬ್ನೇ ಕೆಲಸ ಮಾಡ್ತಾ ಇದೀನಿ, ಅದೇ ವ್ಲಾಗು. ರಂಗೋಲಿ ಬಿಟ್ಟೆ, ಅದೇ ವ್ಲಾಗು. ಇಷ್ಟೇ ಜನಗಳು ಮಾಡ್ತಾ ಇರೋದು ಇದನ್ನೇ, ಸರಿನಾ? ಮತ್ತೆ ಕ್ಯಾಮ್ರಾ ಎಲ್ಲಿತ್ತು ಅಲ್ಲೇ ಇಕ್ತಾ ಇದೀನಿ. ಕರೆಕ್ಟ್ ಆಗಿದೆ ಅನ್ಸುತ್ತೆ ವ್ಯೂ. ಇಷ್ಟೇ ವ್ಲಾಗು. ನಾನು ಇವಾಗ ಶೂಟ್ ಮಾಡೋದ್ನಲ್ಲ ಅಷ್ಟೇ ವ್ಲಾಗು. ಆಮೇಲೆ ಗೈಸ್, ನಾನು ಮೈಕ್ ಹಾಕಿದ್ದೀನಿ ಅಂತ ನೀವು ಮೈಕ್ ಹಾಕೋ ಅವಶ್ಯಕತೆ ಇಲ್ಲ. ನೀವು ಎಲ್ಲಿ ಸೌಂಡ್ ಕಮ್ಮಿ ಇರುತ್ತಲ್ಲ ಅಲ್ಲಿ Vlog ಮಾಡಿ ಸ್ಟಾರ್ಟ್ ಮಾಡಿ. ಫಸ್ಟ್ ಸ್ಟಾರ್ಟಿಂಗ್ ಸ್ಟಾರ್ಟ್ ಮಾಡ್ಬೇಕಾದ್ರೆ ಹೋಗ್ತಾ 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 ಅಪ್ಡೇಟ್ ಮಾಡಿ. ನೀವೇನಂದ್ರೆ ವೈರ್ದು ತಗೊಬೋದು ನೀವು ಮೈಕು. ಒಂದು 200 ರೂಪಾಯಿಗೆ 250 ರೂಪಾಯಿಗೆಲ್ಲ ವೈರ್ ಸೇವೆ ಸಿಗುತ್ತೆ, ತಗೊಬೋದು. ಬಟ್ ಬೇಡ, ಸ್ಟಾರ್ಟಿಂಗ್ ಅಲ್ಲಿ ನಿಮ್ದು ಏನ್ ಫೋನ್ ಇದೆ ಅದ್ರಲ್ಲೇ ಚೆನ್ನಾಗಿ ಆಡಿಯೋ ರೆಕಾರ್ಡ್ ಆಗುತ್ತೆ, ಅದನ್ನೇ ಮಾಡಿ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡಿ. ನಾನು ತಮ್ನೇಲ್ ಮಾಡೋದು ಹೆಂಗೆ ಅಂತ ಹೇಳ್ಕೊಡ್ತೀನಿ, ಆಮೇಲೆ ಎಡಿಟಿಂಗ್ ಮಾಡೋದು ಹೆಂಗೆ ಹೇಳ್ಕೊಡ್ತೀನಿ. ಒಂದೇ ಆ್ಯಪ್ ಮೂಲಕ. ಅದ್ಯಾವ್ದು ಅಂದ್ರೆ ಇನ್ಶಾರ್ಟ್ ಹೇಗೆ ಅಂತ ಹೇಳ್ಕೊಡ್ತೀನಿ ಬನ್ನಿ ಗೈಸ್. ಫಸ್ಟ್ ನಿಮ್ ಫೋನಲ್ಲಿರೋ ಇನ್ಶಾರ್ಟ್ ಆ್ಯಪ್ನ ಆನ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಇಲ್ಲಿ ಒಂದು ವಿಡಿಯೋ ಆಪ್ಷನ್ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದಾದ್ಮೇಲೆ ನ್ಯೂ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿ.
ಆದ್ಮೇಲೆ ನಿಮ್ಗೆ ಯಾವ್ದು ಬೇಕೋ ಆ ವಿಡಿಯೋನ ಸೆಲೆಕ್ಟ್ ಮಾಡ್ಕೊಂಡು ಅಲ್ಲಿ ಓಕೆ ಅಂತ ಒಂದು ಬಟನ್ ಇದೆಯಲ್ಲ ಗ್ರೀನ್ ಕಲರ್, ಅದಕ್ಕೆ ಕ್ಲಿಕ್ ಮಾಡಿ. ಇದಾದ್ಮೇಲೆ ನಿಮ್ಗೆ ಬೇರೆ ಫಾರ್ಮೆಟ್ ಇರುತ್ತೆ, ಅದು ಆ ಫಾರ್ಮೆಟ್ನ ಯೂಟ್ಯೂಬ್ ಅಂದ್ರೆ 6.9 ಅಂತ ಒಂದು ಯೂಟ್ಯೂಬ್ ಸಿಂಬಲ್ ಇರುತ್ತೆ, ಅದಕ್ಕೆ ಚೇಂಜ್ ಮಾಡ್ಕೊಳ್ಳಿ. ನಿಮ್ದು ಏನಾರ ವರ್ಟಿಕಲ್ ಬಂದಿದ್ರೆ ವಿಡಿಯೋ ಅದನ್ನ ನೀಟಾಗಿ ಎರಡು ಬೆರಳಿಟ್ಟು ನೀಟಾಗಿ ಟರ್ನ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನಿಮ್ಗೆ ಅದು ಇನ್ಶರ್ಟ್ ಮಾರ್ಕ್ ರಿಮೂವ್ ಆಗ್ಬೇಕು ಅಂದ್ರೆ ಅದ್ರ ಮೇಲೆ ರಾಂಗ್ ಮೇಲೆ ಕ್ಲಿಕ್ ಮಾಡಿದ್ರೆ ರಿಮೂವ್ ಮಾಡ್ಕೋಬಹುದು. ಒಂದೇ ಒಂದು ಅಡ್ವರ್ಟೈಸ್ಮೆಂಟ್ ಬರುತ್ತೆ, ನಿಮ್ ಇಷ್ಟ, ಮಾಡೋದ್ರೆ ಮಾಡ್ಕೊಳ್ಳಿ, ಬಿಟ್ರೆ ಬಿಡಿ. ಅದಾದ್ಮೇಲೆ ಸ್ವೈಪ್ ಮಾಡ್ಕೊಂಡು ನಿಮ್ಗೆ ಅಂದ್ರೆ ವಿಡಿಯೋನ ಎಲ್ಲಿಗೆ ಬೇಕೋ ಅಲ್ಲಿಗೆ ಸ್ವೈಪ್ ಮಾಡ್ಕೊಳ್ಳಿ. ನಿಮ್ಗೆ ಎಲ್ಲಿ ಕಟ್ ಆಗ್ಬೇಕು ಅಲ್ಲಿ ಆ ಜಾಗಕ್ಕೆ ಸ್ವೈಪ್ ಮಾಡ್ಕೊಳ್ಳಿ. ಸ್ವೈಪ್ ಮಾಡ್ಕೊಂಡು ಅಲ್ಲೊಂದು ಸ್ಪ್ಲಿಟ್ ಅಂತ ಒಂದು ಆಪ್ಷನ್ ಇದೆ ನೋಡಿ, ಅಂದ್ರೆ ಎರಡು ಕ್ಲಿಪ್ ಮಧ್ಯೆ ಒಂದು ಗೀಟು, ಅದನ್ನ ಕ್ಲಿಕ್ ಮಾಡಿದ್ರೆ ಅದು ಕಟ್ ಆಗುತ್ತೆ, ವಿಡಿಯೋ ಕ್ಲಿಪ್ನ ಕಟ್ ಮಾಡುತ್ತೆ. ನಿಮ್ಗೆ ಎಲ್ಲಿ ಬೇಕೋ ಅಲ್ಲಿಗೆ ವಿಡಿಯೋ ಕ್ಲಿಪ್ನ ನೀಟಾಗಿ ನೋಡ್ಕೊಂಡು ಕಟ್ ಮಾಡ್ಕೊಳ್ಳಿ. ನಿಮ್ಗೆ ಕಟ್ ಮಾಡ್ಕೊಂಡು ಮತ್ತೆ ಅದನ್ನ ಹೆಂಗ್ ಆಡ್ ಮಾಡೋದು, ಬೇರೆ ಕ್ಲಿಪ್ನ ಆಡ್ ಮಾಡೋದು ಅಂದ್ರೆ ಅಲ್ಲಿ ರೆಡ್ ಕಲರ್ ಒಂದು ಪ್ಲಸ್ ಆಪ್ಷನ್ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ ಮತ್ತೆ ಮೀಡಿಯಾ ತೋರಿಸುತ್ತೆ. ನಿಮ್ಗೆ ಯಾವ ಶಾರ್ಟ್ ಬೇಕೋ ಆ ಶಾರ್ಟ್ನ ಇಂಪೋರ್ಟ್ ಮಾಡ್ಕೋಬಹುದು. ಅದನ್ನ ನಿಮ್ಗೆ ಯಾವ ಕ್ಲಿಪ್ ಬೇಕೋ ಆ ಕ್ಲಿಪ್ನ ಸ್ಪ್ಲಿಟ್ ಮಾಡಿದ್ರೆ ಕಟ್ ಆಗುತ್ತೆ. ಸೀದಾ ಲಾಸ್ಟ್ ಅಲ್ಲಿ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ ಇಲ್ಲಿ ಎಕ್ಸ್ಪೋರ್ಟ್ ಅಂತ ಮೇಲ್ಗಡೆ ಒಂದು ಆಪ್ಷನ್ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ನಾನು ಏನ್ ತೋರಿಸ್ತಾ ಇದೀನಿ ಫಾರ್ಮೆಟ್ 1080p 30 frames ಮತ್ತೆ MP4 ಇದನ್ನೇ ನೋಡ್ಕೊಂಡು ಇದನ್ನೇ ಎಕ್ಸ್ಪೋರ್ಟ್ ಮಾಡ್ಕೊಳ್ಳಿ. ವಿಡಿಯೋ ಮುಗೀತು. ಇನ್ನು ತಮ್ನೇಲ್ ಬಂದ್ರೆ ತಮ್ನೇಲ್ ಹೆಂಗ್ ಮಾಡೋದು ಅಂತ ಹೇಳಿದ್ರೆ ಅಲ್ಲಿ ಒಂದು ಫೋಟೋ ಅಂತ ಆಪ್ಷನ್ ಇದೆಯಲ್ಲ, ಆ ಫೋಟೋ ಆಪ್ಷನ್ ನ ಕ್ಲಿಕ್ ಮಾಡ್ಕೊಳ್ಳಿ. ನಿಮ್ಗೆ ಯಾವ ಫೋಟೋ ಬೇಕೋ ಆ ಫೋಟೋನ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದು ಬೇರೆ ಫಾರ್ಮ್ಯಾಟ್ಗೆ ಬಂದು ಕೂತಿರುತ್ತೆ. ಆ ಫಾರ್ಮ್ಯಾಟ್ ನ ನೀವ್ ಏನ್ ಮಾಡ್ಬೇಕು ಅಂದ್ರೆ ಮತ್ತೆ ಕ್ಯಾನ್ವಾಸ್ ಅಂತ ಒಂದು ಆಪ್ಷನ್ ಇದೆ, ಅಲ್ಲಿಗೆ ಹೋಗ್ಬಿಟ್ಟು 16.9 ಅಂದ್ರೆ 16:9 ಅದನ್ನ ಸೆಲೆಕ್ಟ್ ಮಾಡ್ಕೊಂಡ್ರೆ ತಮ್ನೇಲ್ ರೇಷಿಯೋ ಅದು ಬರುತ್ತೆ. ಅದಾದ್ಮೇಲೆ ನಿಮ್ಗೆ ಫೋಟೋ ಹೆಂಗ್ ಬೇಕೋ ಹಂಗೆ ಅಡ್ಜಸ್ಟ್ ಮಾಡ್ಕೊಂಡು ಲೆಫ್ಟ್ಗೆ ಇಲ್ಲ ರೈಟ್ಗೆ ಕುಂಡಿಸ್ಕೊಳ್ಳಿ. ಅದಾದ್ಮೇಲೆ ನಿಮ್ಗೆ ಅದ್ರ ಪಕ್ಕದಲ್ಲಿ ಇನ್ನೊಂದು ಫೋಟೋ ಹಾಕ್ಬೇಕು ಅಂತ ಹೇಳಿದ್ರೆ ಏನ್ ಮಾಡ್ಬೇಕು ಅಂದ್ರೆ ಕೆಳಗಡೆ ಆಪ್ಷನ್ ಕಾಣ್ತಾ ಇದೆಯಲ್ಲ, ಆಪ್ಷನ್ ನಲ್ಲಿ PIP ಅಂತ ಪಿಪ್ ಅಂತ ಒಂದು ಆಪ್ಷನ್ ಇದೆ, ಅದನ್ನ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ಮತ್ತೆ ಮೀಡಿಯಾ ತೋರಿಸುತ್ತೆ. ನಿಮ್ಗೆ ಯಾವ ಫೋಟೋ ಬೇಕೋ ಆ ಫೋಟೋನ ಅಲ್ಲಿ ಎತ್ಕೊಳ್ಳಿ. ಎತ್ಕೊಂಡು ನೀಟಾಗಿ ಎಲ್ಲಿಗೆ ಬೇಕೋ ಅಲ್ಲಿ ಕುಂಡಿಸ್ಕೊಂಡ್ರೆ ನಿಮ್ದು ಒಂದು ತಮ್ನೇಲ್ ಫಾರ್ಮೆಟ್ ಅಂದ್ರೆ ಎರಡು ಫೋಟೋ ಹಾಕ್ಬಿಟ್ಟು ಮೇಲೆ ಮಾಡ್ಬೇಕು ಅನ್ಕೊಂಡಿರ್ತೀರ, ಅದು ರೆಡಿ ಆಗುತ್ತೆ. ನೀವು ಎರಡು ಬದಲು 4, 5, 6 ಆ ಥರ ಫೋಟೋಗಳು ಹಾಕೋಬಹುದು. ಪಿಪ್ ಅನ್ನೋ ಆಪ್ಷನ್ ಮಾತ್ರ ಮರಿಬೇಡಿ, ಅದು ನೀಟಾಗಿ ಕುತ್ಕೊಳ್ಳುತ್ತೆ. ಇದಾದ್ಮೇಲೆ ನಮ್ಗೆ ಒಂದು ಟೆಕ್ಸ್ಟ್ ಬೇಕು. ಇವಾಗ ಒಂದು ತಮ್ನೇಲ್ ಅಂದ್ರೆ ಒಂದು ಟೆಕ್ಸ್ಟ್ ಇದ್ದೇ ಇರುತ್ತಲ್ವ, ಅದ್ರ ಮೇಲೆ ಹೆಂಗೆ ಸೆಲೆಕ್ಟ್ ಮಾಡ್ಕೊಳ್ಳೋದು ಅಂತ ಹೇಳಿದ್ರೆ ಅದೇ ಕೆಳಗಡೆ ಆಪ್ಷನ್ ಅಲ್ಲಿ ಸ್ವಲ್ಪ ಸ್ಕ್ರೋಲ್ ಮಾಡಿದ್ರೆ ಟೆಕ್ಸ್ಟ್ ಅಂತ ಒಂದು ಆಪ್ಷನ್ ಸಿಗುತ್ತೆ. ಆ ಟೆಕ್ಸ್ಟ್ ಅನ್ನೋ ಆಪ್ಷನ್ ನ ಓಪನ್ ಮಾಡಿದ್ರೆ ನಿಮ್ಗೆ ಏನ್ ಬೇಕು, ಕನ್ನಡದಲ್ಲಿ ಬೇಕೋ kannada, ಇಂಗ್ಲಿಷ್ ಅಲ್ಲಿ ಬೇಕೋ ಇಂಗ್ಲಿಷು, ನೀವೇ ಟೈಪ್ ಮಾಡ್ಕೊಳ್ಳಿ. ನನ್ನ ಹತ್ರ kannada ಆಪ್ಷನ್ ಇತ್ತು ನನ್ನ ಫೋನಲ್ಲಿ, ನಾನು kannada ಆಪ್ಷನ್ ಕ್ಲಿಕ್ ಮಾಡ್ಕೊಂಡು ಕನ್ನಡದಲ್ಲಿ ಟೈಪ್ ಮಾಡಿದ್ದೀನಿ. ನಿಮ್ಗೆ ಯಾವ ತರ ಬೇಕೋ ಆ ತರ ಕ್ಲಿಕ್ ಮಾಡ್ಕೊಂಡು ನಿಮ್ಗೆ ಎಲ್ಲಿ ಬೇಕೋ ಅಲ್ಲಿ ಕುಂಡಿಸ್ಕೊಂಡು ನೀವು ಬೇಕಾದ್ರೆ ಇಮೋಜಿ ಕೂಡ ಹಾಕೊಬೋದು. ನನ್ನ ಮೇಲ್ಗಡೆ ಇಮೋಜಿಗಳು ಕಾಣ್ತಿದೆ ನೋಡಿ, ಆ ಇಮೋಜಿನ ನೀಟಾಗಿ ಬೇಕಾದ್ರೆ ಕುಂಡಿಸ್ಕೊಬೋದು.
ಆ ಥರ ಕುಂಡಿಸ್ಕೊಂಡು ನೀವು ಮೇಲ್ಗಡೆ ಒಂದು ಎಕ್ಸ್ಪೋರ್ಟ್ ಅಂತ ಆಪ್ಷನ್ ಇದೆಯಲ್ಲ, ಎಕ್ಸ್ಪೋರ್ಟ್ ಅನ್ನೋ ಆಪ್ಷನ್ನ ಕ್ಲಿಕ್ ಮಾಡಿದ್ರೆ ಟಕ್ ಅಂತ ಒಂದು ತಮ್ನೇಲ್ ರೆಡಿ ಆಗುತ್ತೆ. ಮುಗೀತು ಗೈಸ್. ಇದು ಅಂದ್ರೆ ತಮ್ನೇಲ್ ಮತ್ತೆ ವಿಡಿಯೋ ಎಡಿಟಿಂಗ್ ಹೆಂಗ್ ಮಾಡೋದು ಅಂತ ಹೇಳ್ಕೊಟ್ಟಿದ್ದೀನಿ. ಇನ್ನೂ ವಿಸ್ತಾರವಾಗಿ ಹೇಳ್ಕೊಡ್ಬೇಕಂದ್ರೆ ಸಪ್ರೇಟ್ ವಿಡಿಯೋ ಮಾಡ್ಬೇಕು, ಯಾಕಂದ್ರೆ ಇದು ವಿಡಿಯೋ ತುಂಬಾ ಲೆಂತ್ ಆಗ್ಬಿಡುತ್ತೆ. ಅದಕ್ಕೋಸ್ಕರ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಮಾಡ್ತೀನಿ. ಆಮೇಲೆ ಯೂಟ್ಯೂಬಲ್ಲಿ ಹೆಂಗ್ ಅಪ್ಲೋಡ್ ಮಾಡೋದು ಅಂತ ನಾನು ಹೇಳ್ಕೊಡ್ತೀನಿ. ಗೈಸ್, ನೋಡಿದ್ರಲ್ಲ ಎಷ್ಟು ಈಸಿ ಇತ್ತು ಅಂತ. ಇಷ್ಟೇ ಗೈಸ್, ಎಡಿಟಿಂಗ್ ಅಂದ್ರೆ ಇಷ್ಟೇ, ತಮ್ನೇಲ್ ಮಾಡೋದು ಇಷ್ಟೇ. ಬಟ್ ನಿಮ್ಮ ತಲೆಲಿದೆ ಅಷ್ಟೇ ಎಲ್ಲ. ನೀವು ಕೂಡ ದುಡ್ಡು ಮಾಡ್ಬೋದು. ನಾನು ಹೇಳದ್ನಲ್ಲ, ಫಸ್ಟ್ ದುಡ್ಡು ಅನ್ನೋದು ಬಿಟ್ಬಿಟ್ಟು ಫಸ್ಟ್ ಅಪ್ಲೋಡ್ ಮಾಡಿ, ಚೆನ್ನಾಗಿ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿ, ನೀವು ಆರಾಮಾಗಿ ದುಡ್ಡು ಮಾಡ್ತೀರಾ. ಇಷ್ಟೇ, ನೀವು ಆರಾಮಾಗಿ ಎಡಿಟಿಂಗ್ ಮಾಡ್ಕೊಂಡು ಇನ್ಶಾರ್ಟ್ ಅಲ್ಲೇ ತಮ್ನೇಲು ಕೂಡ ಇನ್ಶಾರ್ಟ್ ಅಲ್ಲೇ ಮಾಡಿ ಯೂಟ್ಯೂಬ್ ಅಪ್ಲೋಡ್ ಮಾಡ್ಬೋದು. ಆಮೇಲೆ ಯೂಟ್ಯೂಬು ಹೇಗೆ ಕ್ರಿಯೇಟ್ ಮಾಡೋದು ಅಂತ ಒಬ್ರು ಚಾನೆಲ್ ಇದೆ, ಅವ್ರದ್ದು ರೆಫರ್ ಮಾಡ್ತೀನಿ ನಾನು, ಲಕ್ಕಿ ಲಿಕೇಶ್ ಯಶ್ ಅಂತ. ನಾನು ಅದು ಅವ್ರದ್ದೇ ನೋಡ್ಬಿಟ್ಟು ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿದ್ದನ್ನ ಅವ್ರನ್ನ ನೋಡಿ ಸಖತ್ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಅವ್ರನ್ನ ನೋಡ್ಕೊಂಡೆ ನೀವು ಚಾನೆಲ್ ನ ಕ್ರಿಯೇಟ್ ಮಾಡ್ಕೊಳ್ಳಿ. ಅಷ್ಟೇ ಗೈಸ್, ಇದು ನಂದು 4ನೇ ವಿಡಿಯೋ ಇರಬೇಕು. ನನಗೆ ಇದೇ ತರ ಸಪೋರ್ಟ್ ಮಾಡಿದ್ರೆ ಇನ್ನೂ ಜಾಸ್ತಿ ವಿಡಿಯೋಸ್ ಮಾಡ್ತೀನಿ. ನಂಗೆ ಈ ವಿಡಿಯೋ ನೋಡ್ತಿರೋ ಬಿಡ್ತಿರೋ ನನಗಂತೂ ಗೊತ್ತಿಲ್ಲ, ಯಾಕಂದ್ರೆ ಓಡುತ್ತೋ ಇಲ್ವೋ ಅಂತಾನೂ ಗೊತ್ತಿಲ್ಲ, ಬಟ್ ವಿಡಿಯೋ ಮಾಡ್ತಾ ಇದ್ದೀನಿ. ಅಕಸ್ಮಾತ್ ನೋಡಿ ಯಾರು ಕೊನೆವರೆಗೂ ಬಂದಿದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆಗ್ಲಿಲ್ಲ ಅಂದ್ರೆ ಡಿಸ್ಲೈಕ್ ಮಾಡಿ, ಇಷ್ಟ ಆದ್ರೆ ಲೈಕ್ ಮಾಡಿ. Thank you guys, ಸಿಗ್ತೀನಿ, ಬಾಯ್ ಬಾಯ್.